BJP ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಿರಂತರವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಪಕ್ಷದ ನಾಯಕರ ವಿರುದ್ಧವೇ ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಯಡಿಯೂರಪ್ಪನವರ ವಿರುದ್ಧ 40,000 ಕೋಟಿ ರೂಪಾಯಿ ಆರೋಪ ಏನು ಮಾಡಿದ್ದಾರೆ, ಅದು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಅಸ್ತ್ರವಾಗಿ ಪರಿಗಣಿಸಿದೆ. ಅತ್ತ ಬಿಎಸ್ವೈ ಬೆಂಬಲಿಗರು ಕೂಡ ಪದೇ ಪದೇ ಯತ್ನಾಳ್ ಈ ರೀತಿ ಹೇಳಿಕೆ ನೀಡ್ತಾ ಇರೋದನ್ನು ನೋಡಿದ್ರೆ ಎಲ್ಲೋ ಒಂದ್ ಕಡೆಗೆ ಕಾಂಗ್ರೆಸ್ ನಾಯಕರ ಜೊತೆಗೆ ಇವರಿಗೆ ಅಡ್ಜಸ್ಟ್ಮೆಂಟ್ ಇದೆ. ಇದಕ್ಕೆ ಉದಾಹರಣೆ ಅಂದ್ರೆ ಇವರ ನೀಡುವಂಥ ಹೇಳಿಕೆಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಟ್ವೀಟ್ ಮಾಡ್ತಾರೆ. ಇದಕ್ಕಿಂತ ಅಡ್ಜಸ್ಟ್ಮೆಂಟ್ ಉದಾಹರಣೆ ಬೇಕಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹೀಗಾಗಿ ಯತ್ನಾಳ್ ಎಂಬುದು ಬಿಜೆಪಿ ಪಾಲಿಗೆ ಒಂದು ರೀತಿ ಬಿಸಿ ತುಪ್ಪವಾಗಿ ಪರಿಗಣಿಸಿದೆ.
40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ.
ಇದೇ ಯತ್ನಾಳ್ರ ವಿರುದ್ಧ ನಾನು ಯತ್ನಾಳ್ನ ಸಸ್ಪೆಂಡ್ ಮಾಡಿದ್ದೆ. ಯಡಿಯೂರಪ್ಪರು ನನಗೆ ವಿರೋಧ ಮಾಡಿದರು.
ದಯವಿಟ್ಟು ಅದೇನೇ ದಾಖಲೆಗಳಿದ್ರು ಕೂಡ ಪಬ್ಲಿಕ್ಗೆ ಬಹಿರಂಗ ಮಾಡಿ.
ತಪ್ಪು ಕಲ್ಪನೆ ಅಂತ ಈಗ ಗೊತ್ತಾಯ್ತು.
ಯತ್ನಾಳ್ ಅವರು ಸತ್ಯವನ್ನು ನುಡಿದಿದ್ದಾರೆ ಅನ್ಸುತ್ತೆ.
ಬಿಜೆಪಿಯ ಫೈರ್ ಬ್ರ್ಯಾಂಡ್ ಖ್ಯಾತಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದ್ಯ ಕಮಲಕ್ಕೆ ಬೆಂಕಿಯಾಗಿ ಕಾಡ್ತಿದ್ದಾರೆ. ತಮಗೆ ವಿಪಕ್ಷ ನಾಯಕನ ಸ್ಥಾನ ತಪ್ಪಿದ್ದೇ ಬಿಎಸ್ವೈ ಕುಟುಂಬದಿಂದ ಎಂದಿದ್ದ ಯತ್ನಾಳ್ ನಿನ್ನೆ ಕೋವಿಡ್ ಕಾಲದಲ್ಲಿ 40,000 ಕೋಟಿ ಅವ್ಯವಹಾರ ನಡೆದಿದೆ ಅಂತ ಬಾಂಬ್ ಸಿಡಿಸಿದ್ರು. ಇದು ಬಿಜೆಪಿ ಇತರ ನಾಯಕರ ಕಣ್ಣು ಕೆಂಪುಗೊಳಿಸಿದೆ. ಯಡಿಯೂರಪ್ಪ, ವಿಜಯೇಂದ್ರ ವಿರುದ್ಧ ಯತ್ನಾಳ್ ಆರೋಪಗಳಿಗೆ ಬಿಜೆಪಿಯಲ್ಲಿ ವಿರೋಧ ಕೇಳಿ ಬರ್ತಿದೆ. ಯತ್ನಾಳ್ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಯತ್ನಾಳ್ ವಿರುದ್ಧ ಮಾಜಿ ಸಿಎಂ ಸದಾನಂದಗೌಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಅನುಭವಿಸಿದ್ದೇವೆ, ರೇಣುಕಾಚಾರ್ಯರನ್ನ ಅಮಾನತು ಮಾಡಿದ್ದೆ, ಈಗ ಬಿಜೆಪಿ ನಾಯಕರಿಗೆ ಹೆದರಿಕೆ ಇದೆಯಂತ ಖಾರವಾಗಿ ಕುಟುಕಿದ್ರು.
ಇದೇ ಯತ್ನಾಳ್ರ ವಿರುದ್ಧ ನಾನು ಯತ್ನಾಳ್ನ ಸಸ್ಪೆಂಡ್ ಮಾಡಿದ್ದೆ. ಇದೇ ಯಡಿಯೂರಪ್ಪರು ಮತ್ತೆ ಅವರನ್ನು ಸೇರಿಸ್ಕೊಳ್ಳಿ ಅಂತ ನನ್ನ ಮೇಲೆ ಒತ್ತಡ ಹಾಕಿ ನಾನು ಸೇರಿಸ್ಕೊಂಡಿರೋದು ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ. ಮೂರನೇದಾಗಿ ರೇಣುಕಾಚಾರ್ಯನ ಸಸ್ಪೆಂಡ್ ಮಾಡಿದೆ. ಇದೇ ಸಿದ್ದೇಶ್ವರರು ನನ್ನಲ್ಲಿ ಬಂದು ಯಡಿಯೂರಪ್ಪರು ನನಗೆ ಹೇಳಿ ಅವರನ್ನು ಮತ್ತೆ ತಗೊಳ್ಳುವಂಥ ಕೆಲಸ. ಸರ್, ನನ್ನ ಕಾಲಘಟ್ಟದಲ್ಲಿ ಇದು ನಡೆದಿಲ್ಲ, ಆದ ಕಾರಣ ನನಗೆ ಹೇಳಲಿಕ್ಕೆ ಧೈರ್ಯ ಉಂಟು. ಇಂಥ ಪ್ರಭಾವಿ ನಾಯಕರ ವಿರುದ್ಧ ನಾನು ಅಂದಿನ ಕಾಲದಲ್ಲಿ ನಾನು ಕ್ರಮ ಕೈಗೊಂಡಿದ್ದೆ, ನೋಟಿಸ್ ಇಶ್ಯೂ ಮಾಡಿದ್ದೆ, ಸಸ್ಪೆನ್ಷನ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೆ. ಇವತ್ತು ತುಂಬ ಜನ ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂಥವರ ಮನಸ್ಸಲ್ಲಿ ನಾವೇನಾದ್ರು ಮಾತಾಡಿಬಿಟ್ರೆ ನಮ್ಮನ್ನೇ ಒಂದು ಲಿಸ್ಟ್ ಮಾಡಿಬಿಡ್ತಾರೆ, ಅವರ ಡೈರಿಯಲ್ಲಿ ಎಂಟ್ರಿ ಮಾಡಿಬಿಡ್ತಾರೆ ಅಂತ ಹೇಳುವಂಥ ಹೆದರಿಕೆ ಇದೆ. ನನಗೆ ಆ ಹೆದರಿಕೆ ಇಲ್ಲ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ.
ಇಷ್ಟಕ್ಕೆ ಸುಮ್ಮನಾಗದ ಸದಾನಂದಗೌಡ ತಾವು ರಾಜ್ಯಾಧ್ಯಕ್ಷರಾಗಿದ್ದಾಗ ಜನಾರ್ದನ್ ರೆಡ್ಡಿ ಅವರನ್ನ ಅಮಾನತು ಮಾಡಿದ್ದಂತ ಗುಡುಗಿದ್ರು. ಆಗ ಯಡಿಯೂರಪ್ಪ ಲೆಫ್ಟ್ ಅಂಡ್ ರೈಟ್ ತೆಗೆದುಕೊಂಡ್ರು ಅಂತ ಹೇಳಿದ್ರು.
ಸರ್, ನಾನು ಅಧ್ಯಕ್ಷ ಆಗಿದ್ದೆ. ನಾನು ಅಧ್ಯಕ್ಷ ಆಗಿದ್ದಾಗ ಇದೇ ರೀತಿಯ ಕಾರ್ಯಗಳು ಆ ಸಂದರ್ಭದಲ್ಲಿ ಬಂತು. ನಾವು ಕುಮಾರಸ್ವಾಮಿ ಅವರು ನಾವು ಒಟ್ಟಿಗೆ ಸರ್ಕಾರ ಮಾಡಿದಾಗ ಸನ್ಮಾನ್ಯ ಯಾರು ಜನಾರ್ದನ್ ರೆಡ್ಡಿಯವರು ಕುಮಾರಸ್ವಾಮಿ ಅವರ ಮೇಲೆ ನೇರ ಆರೋಪ ಮಾಡಿದರು. ನಾನು ರಾಜ್ಯದ ಅಧ್ಯಕ್ಷ ಆಗಿದ್ದೆ.
ಸರ್, ಒಂದು ಗಂಟೆಯೊಳಗೆ ಅವರ ಹೇಳಿಕೆ ಕೊಟ್ಟು ಒಂದು ಗಂಟೆಯಲ್ಲಿ ಅವರಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಅವರನ್ನು ಸಸ್ಪೆಂಡ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡಿದ್ದೇನೆ. ಧೈರ್ಯದಿಂದ ಹೇಳ್ತಾ ಇದ್ದೇನೆ. ನಾನು ಜನಾರ್ದನ್ ರೆಡ್ಡಿಯ ಮೇಲೆ, ರಾಜನಾಥ್ ಸಿಂಗ್ ಅಧ್ಯಕ್ಷರಾಗಿದ್ದರು, ಅವರಲ್ಲಿ ಕೇಳಿ ಮಾಡಿ ಇವತ್ತು ಯಾಕೆ ಮಾಡ್ತಾ ಇಲ್ಲ? ನಾನು ಜನಾರ್ದನ್ ರೆಡ್ಡಿಯಲ್ಲಿ ಈ ರೀತಿ ಆಗಿದೆ ಅಂತ ನಾನು ಕೇಂದ್ರಕ್ಕೆ ತಕ್ಷಣ ತಿಳಿಸಿದೆ. Rajnath Singh, Sadanji issue notice to him and take action ಅಂತ ಹೇಳಿದರು. ನಾನು ಯಡಿಯೂರಪ್ಪರಲ್ಲಿ ಕೇಳಿರಲಿಲ್ಲ. ಯಡಿಯೂರಪ್ಪರು ನನಗೆ ವಿರೋಧ ಮಾಡಿದರು. ಲೆಫ್ಟ್ ಆ್ಯಂಡ್ ರೈಟ್ ತಗೊಂಡ್ರು ಅವರು. ಅವತ್ತು ಯಾಕಪ್ಪ ನಿನಗೆ ಸರ್ಕಾರ ಹೋಗೋದು ಇಷ್ಟ ಇಲ್ವಾ, ಸರ್ಕಾರ ಬೀಳಬೇಕಂತ ಹೇಳುವಂಥ ಮಾತನ್ನು ಕೂಡ ಯಡಿಯೂರಪ್ಪರ ಅವತ್ತು ಕೇಳಿದೆ.
ಗಂಡ ಹೆಂಡತಿ 25 ವರ್ಷ ಜೊತೆಯಾಗಿ ಸಂಸಾರ ಮಾಡಿದ ಯಾವುದೇ ವ್ಯತ್ಯಾಸ ಕಂಡು ಬರಲ್ಲ. ಡಿವೋರ್ಸ್ಗೆ ಅರ್ಜಿ ಹಾಕಿದ ಮೇಲೆ ಏನಾಗುತ್ತೆ ನೋಡಿ ಅಂತ ಯತ್ನಾಳ್ ಮಾತಿಗೆ ಕೇಂದ್ರ ಸಚಿವ ನಾರಾಯಣಸ್ವಾಮಿ ವ್ಯಂಗ್ಯವಾಡಿದ್ದಾರೆ.
ನಾನು ಕುಟುಂಬ ಕೋರ್ಟ್ಗಳನ್ನು ನೋಡಿದ್ದೇನೆ. 20 ವರ್ಷ ಸಂಸಾರ, 25 ವರ್ಷ ಸಂಸಾರ ಮಾಡಿರ್ತಾರೆ. ಆ ಸಂಸಾರ ಮಾಡೋವರೆಗೂ ಯಾವುದೇ ವ್ಯತ್ಯಾಸಗಳು ಹೆಂಡತಿ ಮಧ್ಯೆ ಗಂಡನ ಮಧ್ಯದಲ್ಲಿ ಬಂದಿರೋದಿಲ್ಲ. ಆ ಡೈವರ್ಷನ್ ಕೋರ್ಟ್ಗೆ ಅರ್ಜಿ ಹಾಕಿದ ಮೇಲೆ ನೋಡ್ರಿ, 25 ವರ್ಷದಲ್ಲಿ ಯಾವ ಸಮಸ್ಯೆ ಕಾಣ್ತಿದ್ದೆ ಅವ್ರು ಕಾಣಿಸ್ಬಿಡ್ತಾರೆ. ಅಲ್ಲ, ನನಗೆ ಅನ್ಸಿದೆ ಅಂತೆ.
ಇನ್ನು ಈ ಬಗ್ಗೆ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಈ ಬಗ್ಗೆ ಸಂಪೂರ್ಣ ತನಿಖೆ ಮಾಡುತ್ತೇವೆ, ಆದ್ರೆ ಯತ್ನಾಳ್ ಬಳಿ ಹೆಚ್ಚಿನ ದಾಖಲೆಗಳಿದ್ರೆ ತನಿಖಾಧಿಕಾರಿಗಳಿಗೆ ಕೊಡಲಿ ಅಂತ ಹೇಳಿದ್ದಾರೆ. ಯತ್ನಾಳ್ ಸತ್ಯವನ್ನ ನುಡಿದಿದ್ದಾರೆ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ರೆ, ನಾವು ಹೇಳುವ ಮೊದಲೇ ಅವರೇ ಹೇಳಿ ನಮ್ಮ ಕೆಲಸ ಹಗುರು ಮಾಡಿದ್ದಾರೆ ಅಂತ ಪರಮೇಶ್ವರ್ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ.
ನಾನು ಅವರಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಕರ್ನಾಟಕದ ಜನರ ಹಿತಾಸಕ್ತಿಯನ್ನು ಮುಂದಿಟ್ಕೊಂಡು ಅದನ್ನು ಕಾಪಾಡುವ ನಿಟ್ಟಿನಲ್ಲಿ ದಯವಿಟ್ಟು ಅದೇನೇ ದಾಖಲೆಗಳಿದ್ರೂ ಕೂಡ ಪಬ್ಲಿಕ್ಕಿಗೆ ಬಹಿರಂಗ ಮಾಡಿ.
ವಿರೋಧ ಪಕ್ಷದಲ್ಲಿದ್ದಾಗ ನಾವು ಕೂಡ ಆ ಕೂಗನ್ನು ನಾವು ಮುಂಚೆನೂ ಕೂಡ ನಾವು ಹೇಳ್ತಾ ಇದ್ವಿ. ಅದನ್ನು ಯತ್ನಾಳ್ ಅವರು ಸತ್ಯವನ್ನು ನುಡಿದಿದ್ದಾರೆ ಅನ್ಸುತ್ತೆ. ಮುಂದೆ ಕ್ರಮ ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ.
ನಮಗೆ ಒಂದು ಸ್ವಲ್ಪ ತಪ್ಪು ಕಲ್ಪನೆ ಇತ್ತು, 4,000 ಕೋಟಿ ಅಂತ. ನಮ್ಮದು ತಪ್ಪು ಕಲ್ಪನೆ ಅಂತ ಈಗ ಗೊತ್ತಾಯ್ತು ನಮಗೆ. ಯಾಕೆಂದರೆ ಅದು 40,000 ಕೋಟಿ ಆಗಿದೆ ಅಂತ ಗೊತ್ತಿರಲಿಲ್ಲ ನಮಗೆ.
ಸದ್ಯ ಬಿಜೆಪಿಯಲ್ಲಿ ಪ್ರಮುಖ ನಾಯಕರೇ ಒಬ್ಬೊಬ್ಬರಾಗಿ ಅಸಮಾಧಾನ ಹೊರಹಾಕ್ತಿದ್ದಾರೆ. ಈಗಾಗಲೇ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟಿದ್ದಾರೆ ಎನ್ನಲಾಗ್ತಿದೆ. ಇದಕ್ಕೆಲ್ಲ ಬಿಜೆಪಿ ವರಿಷ್ಠರು ಲಗಾಮು ಹಾಕದಿದ್ರೆ ಲೋಕಸಭೆ ಚುನಾವಣೆಗೆ ಕೇಸರಿ ಪಕ್ಷಕ್ಕೆ ಡ್ಯಾಮೇಜ್ ಆಗುವುದರಲ್ಲಿ ಅನುಮಾನವೇ ಇಲ್ಲ. Bureau report, TV9.